ಕರುಣಿಸೋ ರಂಗ ಕರುಣಿಸೋ, ಕರುಣಿಸೋ ರಂಗ ಕರುಣಿಸೋ.
ಇದು ರಾಜ್ಯೋತ್ಸವದ 100 ದಿನ 100 ಜನ ಕನ್ನಡಿಗರು ಸಿರೀಸ್ನ ದಿನ 44. ಪುರಂದರದಾಸರು ಕರ್ನಾಟಕ ಸಂಗೀತ ಪಿತಾಮಹರು. ಇವರ ಮೊದಲ ಹೆಸರು ಶ್ರೀನಿವಾಸ ನಾಯಕ. ಶಿವಮೊಗ್ಗ ಜಿಲ್ಲೆಯ ಆರಗದಲ್ಲಿ ಹುಟ್ಟಿದ ಇವರು ಬಂಗಾರ ಮತ್ತು ವಜ್ರದ ವ್ಯಾಪಾರಿಯಾಗಿದ್ರು. ಇವರ ಬದುಕಿನಲ್ಲಿ ನಡೆದ ಮೂಗುತಿ ಘಟನೆಯೊಂದು ಅವರ ಮನಪರಿವರ್ತನೆಗೆ ಕಾರಣವಾಯಿತು. ನಂತರ ಶ್ರೀನಿವಾಸನಿಂದ ಅವರು ಪುರಂದರದಾಸರಾದರು. ವಿಜಯನಗರ ಕಾಲದಲ್ಲಿ ಕರ್ನಾಟಕದಲ್ಲಿ ಆದ ಭಕ್ತಿ ಚಳುವಳಿಯಲ್ಲಿ ವಚನಗಳ ನಂತರ ಕನ್ನಡವನ್ನ ದೈವ ಭಾಷೆಯನ್ನಾಗಿ ಮಾಡಿದ್ದು ಕನಕದಾಸರು ಮತ್ತು ಪುರಂದರದಾಸರು. ಇವರು ನೀಡಿದ ಕರ್ನಾಟಕ ಸಂಗೀತ ಇಂದಿಗೂ ಚಾಲ್ತಿಯಲ್ಲಿದೆ. ಅನೇಕ ಇವರ ಕೀರ್ತನೆ, ಊಗಾಭೋಗಗಳು, ಸುಳಾದಿ ಅಲಂಕಾರಗಳು ಕನ್ನಡಕ್ಕೆ ಇವರ ಕೊಡುಗೆಗಳು. ಒಂದು ಅಂದಾಜಿನ ಪ್ರಕಾರ ಸುಮಾರು 4,75,000 ಕೀರ್ತನೆಗಳನ್ನ ಇವರು ರಚಿಸಿದ್ದಾರೆ. ಹರಿಭಕ್ತಿಯಲ್ಲಿ ಕನ್ನಡದಲ್ಲೇ ದೇವರನ್ನ ಒಲಿಸಿದ ಪುರಂದರದಾಸರು ನಮ್ಮ ನಾಡಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆ.